ಬಾಗಲಕೋಟೆ ಜಿಲ್ಲೆ ವಕೀಲರ ಸಂಘ ಹುನಗುಂದ ಇಲಕಲ್ಲ ಇವರ ಸಂಯುಕ್ತಾಶ್ರಯದಲ್ಲಿ ಡಿಜಿಟಲ್ ಗ್ರಂಥಾಲಯದ ಉದ್ಘಾಟನಾ ಸಮಾರಂಭವು ದಿನಾಂಕ ಏಪ್ರಿಲ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ ಸದಸ್ಯರಾದ ಎಚ್ಆರ್ ನಿರಾಣಿಯವರ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ ಎನ್ವಿ ವಿಜಯ ಹಾಗೂ ಹೆಚ್ಚುವರಿ ಜಿಲ್ಲಾ ಮತ್ತು ಹುನಗುಂದ ಸಂಚಾರಿ ನ್ಯಾಯಾಧೀಶರಾದ ಜಿಎಂಎಲಿನಮನಿನವರ ಉಪಸ್ಥಿತಿಯಲ್ಲಿ ಹಾಗೂ ಹುನಗುಂದ ವಕೀಲರ ಸಂಘದ ಅಧ್ಯಕ್ಷ ಪ್ರಕಾಶ ಎಸ್ ಕಠಾಣಿಯರ ಅಧ್ಯಕ್ಷತೆಯಲ್ಲಿ ಹುನಗುಂದ ತಾಲೂಕಾ ನ್ಯಾಯಾಲಯದ ವಕೀಲರ ಭವನದ ಸಭಾಂಗಣದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ವಕೀಲರಾದ ರಾಜಕುಮಾರ ಬಾದವಾಡಗಿರು ಪ್ರಾಸ್ತಾವಿಕ ಪರ ಹಾಗೂ ವಿಧಾನ ಪರಿಷತ್ ಸದಸ್ಯ ಎಚ್ಆರ್ ನಿರಾಣಿಯರು ಉದ್ಘಾಟನೆ ಪರ ಹಾಗೂ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ ಎನ್ವಿ ವಿಜಯ ಹಾಗೂ ಜಿಲ್ಲಾ ಹೆಚ್ಚುವರಿ ಮತ್ತು ಹುನಗುಂದ ಸಂಚಾರಿ ಪೀಠದ ನ್ಯಾಯಾಧೀಶರಾದ ಮೂಲಿನಮನಿರು ಹಾಗೂ ರಾಜ್ಯ ವಕೀಲರ ಪರಿಷತ್ತಿನ ಅಧ್ಯಕ್ಷರಾದ ಎಸ್ಎಸ್ ಮಿಟ್ಟಲಕೋಡರು ತಮ್ಮುಪಸ್ಥಿತಿಯ ಪರ ಹಾಗೂ ಜಿಲ್ಲಾ ಹಿರಿಯ ದಿವಾಣಿ ನ್ಯಾಯಾಧೀಶರಾದ ಚಂದ್ರಶೇಖರ ದಿಡ್ಡಿರು ಮುಖ್ಯಾತಿಥಿಗಳ ಪರ ಮಾತನಾಡಿ, ಇಂದು ಡಿಜಿಟಲ್ ಗ್ರಂಥಾಲಯವು ಉದ್ಘಾಟನೆಗೊಳ್ಳಲು ಹುನಗುಂದ ಮತ್ತು ಇಳಕಲ್ಲುಭಯ ತಾಲೂಕುಗಳ ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಇಚ್ಛಾಶಕ್ತಿ, ಬದ್ಧತೆ ಮತ್ತು ಅವಿರತ ಪರಿಶ್ರಮದಿಂದ ಇದು ಸಾಧ್ಯವಾಗಿದೆ ಎಂದರು. ನಂತರ ಇವರ ಬೇಡಿಕೆಗಳಿಗೆ ಸಕಾರಾತ್ಮಕ ಸ್ಪಂದಿಸಿ ವಿಧಾನ ಪರಿಷತ್ ಸದಸ್ಯ ನಿರಾಣಿಯರು ತಮ್ಮಾನುದಾನದ ಐದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಈ ಡಿಜಿಟಲ್ ಲೈಬ್ರರಿ ಕಲ್ಪಿಸಿದ್ದಕ್ಕೆ ಧನ್ಯವಾದಗಳು ಸಲ್ಲಿಸಿದರು. ನಂತರ ಈ ಡಿಜಿಟಲ್ ವ್ಯವಸ್ಥೆಯು ಕಳೆದ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷಗಳ ಹಿಂದೆ ಆಗಬೇಕಿತ್ತು, ಅಂದರೆ ಇನ್ನೂ ಬಹಳಷ್ಟು ಹಿಂದೆ ಇದ್ದ ಬಗ್ಗೆ ಹಾಗೂ ಅಂಗೈಯಲ್ಲಿರುವ ಮೊಬೈಲ್ನಲ್ಲಿಯೇ ವೃತ್ತಿಪರತೆಯ ಕೌಶಲ್ಯ ಮತ್ತು ಜ್ಞಾನಾರ್ಜನೆ ಹೆಚ್ಚಿಸಿಕೊಳ್ಳುವ ಸಾಧ್ಯತೆಗಳ ಬಗ್ಗೆ ಪ್ರತಿಪಾದಿಸಿದರು. ನಂತರ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ರಾಜ್ಯ, ಜಿಲ್ಲೆ, ತಾಲೂಕುಗಳ ನ್ಯಾಯಾಂಗ ಪ್ರಕ್ರಿಯೆ, ಚಟುವಟಿಕೆಗಳು, ಸುತ್ತೋಲೆಗಳು, ಪ್ರಕರಣಗಳ ಪ್ರಮುಖ ತೀರ್ಪುಗಳು ಹಾಗೂ ಸಮಗ್ರ ನ್ಯಾಯಿಕ ಪ್ರಕ್ರಿಯೆಗಳ ದತ್ತಾಂಶ ಸಂಗ್ರಹವೇ ಈ ಡಿಜಿಟಲ್ ವ್ಯವಸ್ಥೆಯಲ್ಲಿ ಇರುವುದರಿಂದ ದೈನಂದಿನ ಕನಿಷ್ಠ ಪಕ್ಷ ಐದು ಜನರಾದರೂ ಪರಿಶೀಲನೆ ಮಾಡಿ ನಿಮ್ಮ ಜ್ಞಾನ ಹೆಚ್ಚಿಸಿಕೊಳ್ಳುವಂತೆ ಕಿವಿಮಾತು ಹೇಳಿದರು. ನಂತರ ವಿಶೇಷವಾಗಿ ವಿಧಾನ ಪರಿಷತ್ ಸದಸ್ಯ ನಿರಾಣಿರು ತಮ್ಮಿಷ್ಟದ ವಕೀಲ ವೃತ್ತಿಯೇ ರಾಜಕೀಯ ನಾಯಕನಾಗಿ ಬೆಳೆಯಲು ಬುನಾದಿಯಾಗಿದೆ. ಹಾಗಾಗಿ ಅನಿರೀಕ್ಷಿತ ರಾಜಕೀಯ ವೃತ್ತಿಯು ಕ್ಷಣಿಕವಾಗಿದ್ದು, ಆದರೆ ವಕೀಲ ವೃತ್ತಿಯು ಜೀವನದುದ್ದಕ್ಕೂ ಇರುವಂತಹದ್ದಾಗಿದೆಂದು ಪ್ರಸ್ತಾಪಿಸಿದರು. ನಂತರ ತಮ್ಮ ವಕೀಲ ವೃತ್ತಿಯ ಅನುಭವ ಹಾಗೂ ನಿರಾಣಿ ಸಂಸ್ಥೆಗಳು ಅನೇಕ ಜನಪರ ಕೈಗೊಂಡ ಕಾರ್ಯಗಳ ಬಗ್ಗೆ ಪ್ರಸ್ತಾಪಿಸಿ, ಸದ್ಯುದ್ಘಾಟನೆಗೊಂಡಿರುವ ಈ ಲೈಬ್ರರಿಯನ್ನು ವಕೀಲರು ಮತ್ತು ಕಕ್ಷಿಗಾರರು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಕರೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಮಹಿಳಾ ಪ್ರತಿನಿಧಿಗಳಾದ ಶ್ರೀಮತಿ ಉಮಾಬಳ್ಳೊಳ್ಳಿರು ಅತಿಥಿಗಳ ಪರಿಚಯ ಮಾಡಿದರೆ, ಅಧ್ಯಕ್ಷ ಪ್ರಕಾಶರು ಸಮಾರೋಪ ಭಾಷಣ ನೆರವೇರಿಸಿದರು.
ಹಾಗೂ ವಕೀಲರಾದ ಶಿವು ವಾಲಿಕಾರ, ಎಸ್ಎಂ ಉಪ್ಪಾರ, ಎಸ್ಆರ್ಐ ಹೊಳ್ಳಿರು ವೇದಿಕೆ ಹಂಚಿಕೊಂಡಿದ್ದರು. ಹಾಗೂ ಹಿರಿಯ ದಿವಾಣಿ ನ್ಯಾಯಾಧೀಶರಾದ ಹನುಮಂತರಾವ್ ಆರ್ ಕುಲಕರ್ಣಿ, ಪ್ರಧಾನ ದಿವಾಣಿ ನ್ಯಾಯಾಧೀಶರಾದ ಬಸವರಾಜ ನೇಸರಗಿ, ಅಪರ ದಿವಾಣಿ ನ್ಯಾಯಾಧೀಶರಾದ ಮಹಾಂತೇಶ ಮಠದ, ಇಳಕಲ್ಲ ವಕೀಲರ ಸಂಘದ ಅಧ್ಯಕ್ಷ ಬಿಯವಟಿ ಸೇರಿ ಉಭಯ ತಾಲೂಕಗಳ ವಕೀಲರ ಸಂಘದ ಪದಾಧಿಕಾರಿಗಳು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಹಿರಿಯ ಮತ್ತು ಕಿರಿಯ ವಕೀಲರು ಉಪಸ್ಥಿತರಿದ್ದರು. Lokanayak Kannada news bureau report, Hungund.
ಬಾಗಲಕೋಟೆಗೆ ಹೋದಂತ ಸಂದರ್ಭದಲ್ಲಿ ನಮ್ಗ ನಮ್ಮ ವಕೀಲರ ಸಂಘಕ್ಕೆ, ಯಾಕಂದ್ರ ನಾವು ಏನಾದ್ರೂ ನಮ್ಮ ವಕೀಲರ ಸಂಘ ಇವತ್ತಿನ ಕಂಪ್ಯೂಟರ್ ಒಂದು ಯುಗದಲ್ಲಿ ನಮ್ಮ ವಕೀಲರಿಗೆ ಹೆಚ್ಚಿಗೆ ಒಂದು ಅನುಕೂಲ ಆಗಲಿ ಅಂತ ತಿಳ್ಕೊಂಡು ನಾವು ಅವರ ಹತ್ರ ಹೋಗಿದ್ವಿ. ನಮ್ಮೆಲ್ಲ ಪದಾಧಿಕಾರಿಗಳು ಅವರ ಕಚೇರಿಗೆ ಹೋಗಿ ನಾವು ಮನವಿ ಪತ್ರವನ್ನು ಕೊಟ್ಟ ಕೊಟ್ಟ ಕೊಟ್ಟಾಗ ನಮ್ಮ ನಿರಾಣಿ ಸಾಹೇಬರು ಹೇಳಿದ್ರು, ಅವರು ವಿಧಾನ ಪರಿಷತ್ ಸದಸ್ಯರು ಆದರೂ ಕೂಡ ಆದ್ರೆ ಅವರು ನಿರಾಣಿ ಅವ್ರು ಏನಪ್ಪಾ ಅಂತಂತಂದ್ರ ಮುಖ್ಯವಾಗಿ ಅವರು ವಕೀಲರು, ವಕೀಲರ ಬಗ್ಗೆ ಅತ್ಯಂತ ತಿಳುವಳಿಕೆಯನ್ನು ಹೊಂದಿರೋ ಸಾಕಷ್ಟು ಜನ ಜನಪ್ರತಿನಿಧಿಗಳನ್ನ ನಾವು ನಾವು ನೀವೆಲ್ಲರೂ ನೋಡಿದೀವಿ. ನಾವು ಸಾಕಷ್ಟು ಸಲ ಇಲ್ಲಿ ವಕೀಲ ಸಾಹೇಬ್ರು ಹೆಂಗಪ್ಪ ಅಂತಂದ್ರೆ ನಮ್ಮ ಪದಾಧಿಕಾರಿಗಳು ಹೋದ ತಕ್ಷಣ ಅವರಿಗೆ ಸ್ಪಂದಿಸಿ, ಈವನ್ ನಮ್ಮ ಕಚೇರಿಗೂ ಕೂಡ ನೀವು ಬರ್ತಕ್ಕಂಥ ಅವಶ್ಯಕತೆ ಇಲ್ಲ ವಕೀಲರೇ, ನಾನು ನಿಮ್ಮ ಏನು ವಕೀಲರ ಸಂಘಕ್ಕೆ ನಾನು ನನ್ನ ಒಂದು ಅತಿ ಅವಶ್ಯಕತೆ ಇರ್ತಕ್ಕಂಥ ಡಿಜಿಟಲ್ ಗ್ರಂಥಾಲಯಕ್ಕೆ ಸುಮಾರು ಐದು ಲಕ್ಷ ರೂಪಾಯಿ ಅನುದಾನಗಳನ್ನು ಕೊಟ್ಟು ನಮ್ಮ ಹುನಗುಂದ ಮತ್ತು ಇಳಕಲ್ ಸಂಘದ ಜೊತೆಗೆ ನಾನು ಇರ್ತೀನಿ ಅಂತ ತಿಳ್ಕೊಂಡು ನಮಗೆ ಅಭಯವನ್ನು ಕೊಟ್ಟರು. ಅದಕ್ಕೆ ಅವರಿಗೆ ನಾನು ಇವತ್ತಿನ ದಿವಸ ಈ ವೇದಿಕೆ ಮುಖಾಂತರ ಹುನಗುಂದ ಮತ್ತು ಇಳಕಲ್ ಒಂದು ವಕೀಲ ಸಂಘದ ಪರವಾಗಿ ಅತ್ಯಂತ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.
ಇವತ್ತು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ವಿ. ನನ್ನ ಪ್ರಕಾರ ಬಹಳ ವಿಳಂಬವಾಗಿ ಪ್ರಾರಂಭ ಆಗಿದೆ ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಿದ್ದಾಗ ಪ್ರಾಬ್ಲಿ ಈಗ ಹದಿನೆಂಟು ಹತ್ತೊಂಬತ್ತು ವರ್ಷದ ಹಿಂದೆ ನಾನು ಈ ಲೈಬ್ರರಿ ಹೈಕೋರ್ಟಲ್ಲಿ ಅಲ್ಲಿ ನಮ್ಮ ಹೈಕೋರ್ಟಲ್ಲಿ ನಾರ್ಮಲಿ ಎಲ್ರಿಗೂ ಆಕ್ಸೆಸ್ ಆಗ ಸಾಧ್ಯತೆ ಇರ್ತಿರ್ಲಿಲ್ಲ ಲೈಬ್ರರಿ ಕಾರಣದಿಂದ. ಬಟ್ ನನಗೆ ಒಂದು ಪ್ರೆರೋಗೇಟಿವ್ ಇತ್ತು, ಯಾಕಂದ್ರೆ ನಮ್ಮ ತಂದೆ ಹೈಕೋರ್ಟಲ್ಲಿ ಇದ್ರಾಗ ಈ ಲೈಬ್ರರಿ ಉಪಯೋಗಿಸ್ತಾ ಇದ್ದೆ. ನಿಮ್ಮ ಕೈಯಲ್ಲಿ ಒಂದು ಮೊಬೈಲ್ ಇದೆ, ಆ ಮೊಬೈಲಲ್ಲೇ ನೀವು ಎಷ್ಟು ಬೇಕೋ ನಿಮಗೆ ಏನು ರಿಸರ್ಚ್ ಬೇಕೋ ಅದೆಲ್ಲ ಮಾಡ್ಕೋಬೋದು. ಅಫ್ಕೋರ್ಸ್ I am ಹೇಳೋದು I am very thankful for Nirani ಅವರು ಅವ್ರಿಗೆ, ಯಾಕಂದ್ರೆ ಲಕ್ಷ ಅನುದಾನ ಮಾಡಿದ್ದಾರೆ, ಅದನ್ನ ನೀವು ಉಪಯೋಗಿಸ್ಕೊಳ್ಳೋದು ಬಹಳ ಮುಖ್ಯ. ಈಗ ನಾನು ಅದಕ್ಕೆ ನಾನು ನಾನೇ ಆಪರೇಟ್ ಮಾಡಿ ನೋಡೋಣ ಇದು ವರ್ಕ್ ಆಗ್ತಾ ಇದೆಯಲ್ವೋ ಅಂತ ನಾನು ಪ್ರಯತ್ನ ಮಾಡಿದೆ. ಆದ್ರೆ ಇಂಟರ್ನೆಟ್ ಕನೆಕ್ಷನ್ ಇಲ್ಲ. ಇಂಟರ್ನೆಟ್ ಕನೆಕ್ಷನ್ ಇಲ್ಲ ಅಂದ್ರೆ ನೀವು ಕಂಪ್ಯೂಟರ್ ತಂದು ಅಥವಾ ಪ್ರಿಂಟರ್ ಇಟ್ಕೊಂಡು ಏನು ಉಪಯೋಗ ಅಲ್ಲ.
ಇದು ಪ್ರಾರಂಭ ಆಗಬೇಕು ಇವತ್ತಿಗೆ ಅಂದ್ರೆ ಈ ಲೈಬ್ರರಿ ಇವತ್ತು ಪ್ರಾರಂಭ ಆಗ್ಬೇಕಾಗಿತ್ತು, ಬಟ್ ಆಗಿಲ್ಲ. So I would request the association president, immediately give the internet connection. ಅದು ಪ್ರಾರಂಭ ಮಾಡಲಿಲ್ಲ ಅಂದ್ರೆ ನೀವು ಹೀಗೆ ಒಂದು ಹದಿನೈದು ದಿನ ಬಿಟ್ಟರೆ ಕೊನೆಗೆ ಆ ರೂಮ್ಗೆ ಯಾರು ಹೋಗೋದೇ ಇಲ್ಲ, ಹಾಗಾಗುತ್ತೆ. ಆ ಥರ ಆಗಬಾರ್ದು. ಆಮೇಲೆ ಎಲ್ಲರಿಗೂ ಒಂದು ಇನ್ಹಿಬಿಷನ್ ಅಂತ ಇದ್ದೇ ಇರುತ್ತೆ, ಅಯ್ಯೋ ನಾನು ಕಂಪ್ಯೂಟರ್ ಬೇಡಪ್ಪ, ನಾನು ದೂರ, ನನಗೆ ನಾನು ಏನೇ ಇದ್ರು ಬುಕ್ ತೆಗೆದು ಓದೋನೆ ಅನ್ನೋದು ಮನಸ್ಸಲ್ಲಿದೆ. ಸುಮಾರು ಜನಕ್ಕಿದೆ, ಎಸ್ಪೆಷಲಿ ವಕೀಲರಿಗಂತೂ ಇದ್ದೇ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಸೋರ್ಸ್ ಮೆಟೀರಿಯಲ್ ನ ಕೊಡೋದು ಈಗ ಆನ್ಲೈನ್ ಮೂಲಕ ಒಂದು ಆ ಪರ್ಟಿಕ್ಯುಲರ್ ಒಂದು ವರ್ಡ್ ಅನ್ನ ನೀವು ಟೈಪ್ ಮಾಡಿ ಅದನ್ನ ನೀವು ಎಂಟರ್ ಹೊಡೆದ್ರೆ ನಿಮ್ಗೆ ಎಲ್ಲ ಸೋರ್ಸ್ ಮೆಟೀರಿಯಲ್ ಬಂದ್ಬಿಡುತ್ತೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಎಂತ ಟೆಕ್ನಾಲಜಿ ಅಂದ್ರೆ, ನಿಮ್ಗೆ ಯಾವುದೇ ಒಂದು ಸಬ್ಜೆಕ್ಟ್ ಅಲ್ಲಿ ನಿಮ್ಗೆ ಬರೀ ಒಂದು ನಾಲ್ಕು ಪದ ಒಂದು ಟೈಪ್ ಮಾಡಿ ನೀವು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೇಳಿದ್ರೆ it will give you complete history. ಯಾಕಂತ ಇದು ನಾವು ಹದಿನೈದು ವರ್ಷದ ಹಿಂದೆ ಪ್ರಾರಂಭ ಮಾಡ್ಬೇಕಾಗಿದ್ದು ಇವಾಗ ಶುರು ಮಾಡ್ತಾ ಇದೀವಿ ಅಂದ್ರೆ we are back, ಹದಿನೈದು ವರ್ಷ ನಾವು ಹಿಂದೆ ಇದ್ದೀವಿ ಅಂತ. ಸೊ ಈ ಕಾರಣದಿಂದ ನಾನು ಎಲ್ಲರಿಗೂ ನಿಮ್ಮನ್ನು ಕೋರ್ಕೊಳ್ಳೋದೇನು ಅಂದ್ರೆ, ಪ್ರಾರಂಭ ಮಾಡಿದ್ವಿ, ಅದನ್ನು ಉಪಯೋಗಿಸಿ, ಅದನ್ನು ಉಪಯೋಗಿಸಿ ಹಾಗೆ ಅದು ಮತ್ತೆ ಇನ್ನೊಂದು ಕೊಠಡಿ ಆಗೋದು ಬೇಡ, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಮಾತು.
Honor and privilege that the inauguration function of e-library at is significant mark and milestone in respect of the judicial activities. Profession. It is nothing but a social clinical methodology. Competition in practice, statutes may not be known to each other, but due to digital e-library, we can open the laws, various judgments of Honorable Supreme Court of India and High Courts, even though international courts of justice and other state and countries with a fingertip. Respected our Honorable P D J has already advised you to use the digi- digital library in order to upgrade the and uphold the, the legal system. We have asked the advocates to open the that, uh, e-library, but none of them have come forward.
Because it is a lack of uh, some experience. Therefore, it is uh, requesting the Bar Association to conduct some uh, training, how to open the e-library, then how to go to search the particular judgments, gazettes, or some law books to help the advocates and public litigants to resolve their disputes before the court. Therefore,
Inauguration ಮಾಡಿದರು. ಇದೆಲ್ಲ ಇರೋರು ನನ್ನ ತಿಳಿದ ಮಟ್ಟಿಗೆ ವಕೀಲ ವೃತ್ತಿಯನ್ನ ಮಾಡಿ ಜಡ್ಜ್ ಆದವರು ಮತ್ತು ವಕೀಲ ವೃತ್ತಿಯನ್ನು ಮಾಡುವವರು. ಎಲ್ಲ ನ್ಯಾಯಾಧೀಶರಿಗೆ ಕನ್ವಿನ್ಸ್ ಆದರೂ ಮಾಡಬೇಕು, ಇಲ್ಲ ಕನ್ಫ್ಯೂಸ್ ಆದರೂ ಮಾಡಬೇಕು. ಅದೇ ಅಡ್ಜಸ್ಟ್ಮೆಂಟ್ ಆದರೂ ಸಿಗುತ್ತೆ, ಇಲ್ಲ ಪರಿಹಾರ ಆದರೂ ಸಿಗುತ್ತೆ. ಇವೆರಡೂ ಮಾಡಬೇಕಾದ್ರೆ ಜ್ಞಾನ ಬೇಕು. ಜ್ಞಾನ ಬೇಕು ಅಂದ್ರೆ ಗ್ರಂಥಾಲಯ ಬೇಕು. ಗ್ರಂಥಾಲಯ ಹುಡುಕೊಂಡು ಹೋದ್ರೆ ಆ ಬುಕ್ಗಳನ್ನ ಸ್ವಚ್ಛ ಮಾಡೋಕೆ ಇವತ್ತು ಯಾರೂ ಇಲ್ಲ. ಅದಕ್ಕೋಸ್ಕರನೇ ಬಹುಶಃ ಸನ್ಮಾನ್ಯ ಶ್ರೀ ಎಚ್ ಆರ್ ನಿರಾಣಿ ಸಾಹೇಬರು ಇದನ್ನೆಲ್ಲ ವಿಚಾರ ಮಾಡಿ ನೀವು ಡಿಜಿಟಲ್ ಗ್ರಂಥಾಲಯ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಧನ್ಯವಾದ. ವಿಕಾಸದಿಂದ ಸ್ವಲ್ಪ ಹಿಂಜರಿತವನ್ನು ಕಂಡಿದ್ದೀವಿ. ಯಾಕಂದ್ರೆ ನಮ್ಮ ಕೈಯಲ್ಲಿ ಸ್ಮಾರ್ಟ್ ಮೊಬೈಲ್ ಬಂದದ, ಆಮೇಲೆ ಕಕ್ಷಿಗಾರ ಕೂಡ ಸ್ಮಾರ್ಟ್ ಆಗ್ಯಾರ, ಅದಕ್ಕೂ ಕೂಡ ನೀವು ಸ್ಮಾರ್ಟ್ ಆಗಿ ಅಂತ ನಿರಾಣಿ ಸರ್ ಇದನ್ನು ಕೊಟ್ಟಾರೆ. ನಾವೆಲ್ಲ ಚಿರಋಣಿಗಳು. ಅದರಂತೆ ನಾವು ಹೇಳಿದ ಹಾಗೆ ಹದಿನೆಂಟು ವರ್ಷ ಹಿಂದೆ ಒಮ್ಮುಖಕ್ಕೆ ಹೋಗಕ್ಕಾಗೋದಿಲ್ಲ. ಹದಿನೆಂಟು ಹೆಜ್ಜೆಯನ್ನ ಹಿಂದಿದ್ದೀವಿ ಅಂದ್ರೆ ಮೂವತ್ತಾರು ಹೆಜ್ಜೆಯಷ್ಟು ಸ್ಪೀಡ್ ಆಗಬೇಕು. ಅಂದಾಗ ಆ ಲೆವೆಲ್ಗೆ ಹೋಗ್ತೀವಿ, ದಾಟಕ್ ಆಗೋದಿಲ್ಲ. ಆದ್ರಿಂದ ನನ್ನ ಮನವಿ ಏನಂದ್ರೆ, ಈ ಡಿಜಿಟಲ್ ಏನ್ ತಗೊಂಡಿದ್ದೀರಲ್ಲ, ಇದ್ರ ಜೊತೆ ಯಾವುದಾದ್ರೂ ಒಂದು S C C online, Indian ಕಾನೂನು, ಜುಡಿಸ್ ಅಥವಾ ಮನುಪಾತ್ರ ಯಾವುದಾದ್ರೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ದಯವಿಟ್ಟು ಅದನ್ನು ಒಂದಿನಕ್ಕೆ ಐದು ಮಂದಿ ವಕೀಲರಾದರು, ನಾನು ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಐದು ಜನ ಒಂದು ಕಂಪ್ಯೂಟರ್ಗೆ ಆದ್ರೆ ಹತ್ತು ಜನ ಆಗ್ತೀರಿ. ದಯವಿಟ್ಟು ಒಂದು ಹತ್ತು ಜನ ಮಿನಿಮಮ್.
ಇಪ್ಪತ್ತೈದು ನಿಮಿಷ ತಡವಾಗಿ ಬಂದದಕ್ಕೆ ತಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಕೇಳಿ, ಸಾಹೇಬರು ಬರುವಂಥ ಸಂದರ್ಭದಲ್ಲಿ ಅವರು ಕಾಯಿಸಬಾರ್ದು ನಾವು, ಆದರೂ ಕೂಡ ಅನಿವಾರ್ಯವಾಗಿ ಸ್ವಲ್ಪ ತಡ ಆಯಿತು. ಅದರಲ್ಲಿ ತಮ್ಮಲ್ಲಿ ಸನ್ಮಾನ್ಯ ನ್ಯಾಯಾಧೀಶರಲ್ಲಿ ಕ್ಷಮೆಯನ್ನು ಕೇಳಿ, ಅಧ್ಯಕ್ಷರು ವಿನಂತಿ ಮಾಡಿಕೊಂಡ್ರು, ಇಲ್ಲ ನಾವು ಡಿಜಿಟಲ್ ನ್ಯಾಯ ಲೈಬ್ರರಿನ ಉದ್ಘಾಟನೆ ಮಾಡ್ತೀವಿ, ಸಾಹೇಬರು ಬರ್ತಾ ಇದ್ದಾರೆ, ನೀವು ಬರಬೇಕು ಅಂತಂದ್ರು. ಇಲ್ಲ ಸಾಹೇಬರು ಕರ್ಕೊಂಡು ನೀವು ಉದ್ಘಾಟನೆ ಮಾಡ್ರಿ, ಸಾಹೇಬರು ಬಂದಾಗ ನಮ್ದೇನಲ್ಲಿ ಬೇಡ, ಅವರೇ ಮಾಡ್ಲಿ ಅಂತಂತಕ್ಕಂಥ ವಿನಂತಿ ಮಾಡ್ಕೊಂಡೆ. ಇಲ್ಲ ನೀವು ಬರಬೇಕು ಅಂತ ಹೇಳಿದ್ರು. ಮನೆಯಲ್ಲಿ ಮಗಳದು ಮತ್ತು ನಮ್ಮ ಅಣ್ಣರ ಮಗನ ಮದುವೆ ಇದೆ, ಹಾಗಾಗಿ ಕೊಡ್ತಕ್ಕಂಥ ಈ ಸಂದರ್ಭವನ್ನ ನಾನು ಬರಬೇಕು ಅಂತೇಳಿ ಬಹಳ ಖುಷಿಯಿಂದ ಬಂದೆ. ಸಾಹೇಬರು ಕೂಡ ಉದ್ಘಾಟನೆ ಮಾಡಿ ಸ್ವತಃ ತಾವೇ ಚೇರ್ ಮೇಲೆ ಕೊಟ್ಟು ಆಪರೇಟ್ ಮಾಡ್ಲಿಕ್ಕೆ ಹೋದ್ರು. ನನಗೊಂದು ಸ್ವಲ್ಪ ಮುಜುಗರ ಆಯ್ತು, ಅದು ಸರಿಯಾಗಿ ವರ್ಕ್ ಮಾಡಲಿಲ್ಲ. ಅದಕ್ಕೆ ಯಾಕೆ ಹಿಂಗಾಯ್ತು ಅಂತ ಕನ್ಫ್ಯೂಷನ್ ಇದ್ದು ಆ ಸಾಹೇಬರು ಮತ್ತೆ ಇಲ್ಲಿ ವೇದಿಕೆಯಲ್ಲಿ ಕೂಡ ಅದು ಕ್ಲಿಯರ್ ಮಾಡಿದ್ದಾರೆ. ದಯವಿಟ್ಟು ನಿರ್ಮಿತ ಕೇಂದ್ರದವ್ರು ಬಂದಿದ್ದೀರಿ ಇಲ್ಲಿ, ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಅದು ವರ್ಕ್ ಮಾಡಬೇಕು. ಇವತ್ತು ಅಷ್ಟೇ ಅಲ್ಲ, ಪರ್ಮನೆಂಟ್ ಆಗಿ ವರ್ಕ್ ಮಾಡುವಂಥ ಸಿಸ್ಟಮ್ ನೀವು ಕರೆಕ್ಟಾಗಿ ಮಾಡಿಕೊಡ್ಬೇಕು. ಅಲ್ಲಿ ಯಾವುದೇ ಸಿಸ್ಟಮ್ ತೊಂದರೆ ಇರದ ಹಾಗೆ ಆಪರೇಟ್ ಆಗುವಂತ ವ್ಯವಸ್ಥೆಯನ್ನು ಮಾಡಬೇಕು. ಸರ್ ಕೂಡ ಮತ್ತೊಂದು ಎರಡು ಯಾವುದೇ ಕನೆಕ್ಷನ್ ಬಗ್ಗೆ ಹೇಳಿದ್ರು, ಅದನ್ನು ಕೂಡ ಕೊಡಿಸುವಂತ ವ್ಯವಸ್ಥೆಯನ್ನ ತಾವು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು ಬಹಳಷ್ಟು ಕಡೆ ನಾನು ವಕೀಲ ಸಂಘಕ್ಕೆ ಭೇಟಿ ಕೊಟ್ಟು ಶಾಸಕ ಸ್ಥಾನಕ್ಕಿಂತ ಹೆಚ್ಚು ನಾನು ಪ್ರೀತಿ ಮಾಡ್ತಕ್ಕಂಥದ್ದು ವಕೀಲ ವೃತ್ತಿಯನ್ನ. ಯಾಕಂದ್ರೆ ನಾನು ಶಾಸಕ ಆಗ್ಬೇಕಾದ್ರೆ ನನಗೆ ಫೌಂಡೇಶನ್ ಯಾವ್ದಾಗಿತ್ತು ಅಂದ್ರೆ ವಕೀಲ ವೃತ್ತಿನ ನನಗೆ ಫೌಂಡೇಶನ್ ಆಗಿತ್ತು. ಹಾಗಾಗಿ ಮತ್ತೆ ಅದು ಪರ್ಮನೆಂಟ್, ನಮ್ ನಮ್ಮ ಎಂಡ್ವರೆಗೂ ಆ ವೃತ್ತಿ ನಮ್ಮ ಜೊತೆಗೆ ಇರ್ತದ. ಈ ಶಾಸಕ ಸ್ಥಾನ ಬರ್ತಿರ್ತದ, ಮತ್ತೆ ಚುನಾವಣೆ ಮಾಡ್ಬೇಕು, ಮತ್ತೆ ಏನೇನೋ ವಿಚಾರಗಳು ಏನೇನೋ ಬರ್ತಿರ್ತಾವ. ಹಾಗಾಗಿ ವಕೀಲ ವೃತ್ತಿಯಿಂದ ನಾನು ಇಲ್ಲಿ ಅನಿರೀಕ್ಷಿತವಾಗಿ ರಾಜಕೀಯ ಬಂದಿರ್ತಕ್ಕಂಥವು. ಬಹಳಷ್ಟು ಚೆನ್ನಾಗಿ ನಾನು ವಕೀಲ ವೃತ್ತಿಯನ್ನು ಮಾಡ್ತಾ ಇದ್ದೆ. ಧಾರವಾಡದಲ್ಲಿ ಸ್ವಲ್ಪ ದಿವಸ ಮಾಡಿದೆ, ಆಮೇಲೆ ಮುಧೋಳ ಜಮಖಂಡಿಯಲ್ಲಿ ಮಾಡ್ತಾ ಇದ್ದೆ. ನಮ್ಮ ಬ್ರದರು ಎಮ್ ಎಲ್ ಎ ಆದರು, ಮಂತ್ರಿಗಳಾದರು, ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೆಲಸ ಭಾಳ ಬರ್ತಾ ಇತ್ತು. ಬಂದಾಗ ಅವ್ರ ಅನುಪಸ್ಥಿತಿಯಲ್ಲಿ ಕೆಲಸಕ್ಕೆ ಹೋಗ್ಬೇಕಾದಂತ ಅನಿವಾರ್ಯತೆಗಳು ಬಂದು, ಅನಿವಾರ್ಯತೆಗಳು ಬಂದಾಗ ಆವಾಗ ವಕೀಲ ವೃತ್ತಿಯಿಂದ ದೂರ ಉಳಿಬೇಕಾಗಿರ್ತಕ್ಕಂಥ ಪ್ರಸಂಗ ಬಂತು. ಹಾಗಾಗಿ ರಾಜಕೀಯ ಜೀವನದಲ್ಲಿ ನಾನು ಬಂದೆ. ಮೇಡಮ್ ಅವರು ಸ್ವಲ್ಪ ಜಾಸ್ತಿ ಹೇಳಿದ್ರೆ ನನ್ನ ಬಗ್ಗೆ ಅಷ್ಟೇ ದೊಡ್ಡದಿಲ್ಲ, ಏನಾದರೂ ಸೇವೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕೆಲಸದಲ್ಲಿ ರಾಜಕಾರಣದಲ್ಲಿ ಇದ್ದೀವಿ. ಇದ್ರ ಜೊತೆಗೆ ನಿರಾಣಿ ಉದ್ಯಮ ಸಮೂಹ ಸಂಸ್ಥೆಗಳು, ನಿರಾಣಿ ಫೌಂಡೇಶನ್ ಮುಖಾಂತರ ಕೂಡ ಜನಪರವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ, ಅಳಿಲು ಸೇವೆಯನ್ನ ಏನ್ ಸಾಧ್ಯತೆ ಅದನ್ನು ಮಾಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಬಂದಿದ್ದೇನೆ. ಹಾಗೆ ಇವತ್ತು ಈ ಡಿಜಿಟಲ್ ಲೈಬ್ರರಿಯನ್ನ ಸುಮಾರು ಇಪ್ಪತ್ತೈದು ನ್ಯಾಯಾಲಯಗಳಿಗೆ ನಾನು ಡಿಜಿಟಲ್ ಲೈಬ್ರರಿಯನ್ನ ಮಾಡಬೇಕು ಅಂತೇಳಿ ಕೊಟ್ಟಿದ್ದೀನಿ. ಬಹಳಷ್ಟು ಕಡೆ ಬಳಸ್ಕೊಂಡಿದ್ದಾರೆ. ಇದು ಕಾರ್ಯರೂಪಕ್ಕೆ ಬಂದದ, ಇದರ ಬಳಕೆ ಆಗಲಿ, ಇದು ಸದ್ಬಳಕೆ ಆಗಲಿ, ಅದರ ಉಪಯೋಗ ತಮಗೂ ಮತ್ತು ಕಕ್ಷಿದಾರರಿಗೆ ಸಿಗಲಿ ಅಂತಕ್ಕಂಥ ಆಶಯ ನಾನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಈ ಸಂಸ್ಥೆಗೆ ಮತ್ತೇನಾದ್ರೂ ನನ್ನಿಂದ ಬೇಕಾಗಿರ್ತಕ್ಕಂಥ ಸಲಹೆ, ಸಹಾಯ ಸಹಕಾರ ಇದ್ರೆ ಪ್ರಾಮಾಣಿಕವಾಗಿ ನಿಮ್ಮ ಜೊತೆಗಿದ್ದು ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಹುನಗುಂದ ಇಳಕಲ್ ಕೂಡ ಇವತ್ತು ಮೊದಲು ಒಂದೇ ಇತ್ತು, ಇವತ್ತು ಎರಡು ತಾಲೂಕಾದ್ಮೇಲೆ ಎರಡು ನ್ಯಾಯಾಲಯ ಆಗ್ಬೇಕಾದಂಥ ಪ್ರಸಂಗ ಬಂದಿದೆ. ಈಗಾಗಲೇ ಸಂಚಾರಿ ನ್ಯಾಯಾಲಯವನ್ನ ಇಳಕಲ್ ಕೊಟ್ಟಿದ್ದಾರೆ. ಅದು ಇನ್ನು ಸಹಕಾರ ಮಾಡ್ತಾರೆ. ನಮ್ಮ ಕಡೆಯಿಂದ ಏನಾದರೂ ಒತ್ತಡ ತರಬೇಕಾಗಿದ್ರೆ ಅದಕ್ಕೂ ಕೂಡ ನಿಮ್ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟು ನ್ಯಾಯಾಲಯದಲ್ಲಿ ಇವತ್ತು ಸಾಹೇಬರು ಕೂಡ ಇದ್ರು ಇದ್ದೀವಿ. ಇನ್ನಷ್ಟು ಇನ್ನಷ್ಟು ಬಂದ್ರೆ ಇತರಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿ ಬಹಳ ಹೆಚ್ಚಿನ ಮಾತನಾಡಲಿಕ್ಕೆ ಬಯಸಿಲ್ಲ. ಇಡೀ ನಮ್ಮ ಕೊಟ್ಟಿದ್ದಾರೆ. ನಮ್ಮ ಹುನಗುಂದ ಇಳಕಲ್ ಬಾರ್ ಅಸೋಸಿಯೇಷನ್ ಜೊತೆಗೆ ನಾನು ಕೂಡ ಅವರಿಗೆ ಅಭಿನಂದನೆಗಳನ್ನ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬೇಕು ಉದ್ಯೋಗ ಸಿಗಬೇಕು, ನಮ್ಮ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸಿಗುವಂತಾಗ್ಲಿ ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ತೀವಿ. ಆ ಎಂ ಆರ್ ನಿರಾಣಿ ಫೌಂಡೇಶನ್ ಇಂದ ಅನೇಕ ಜನಪರ ಇವತ್ತು ಆರೋಗ್ಯ ಕಾರ್ಯಕ್ರಮ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಅನೇಕ ಕಾರ್ಯಕ್ರಮ ಮಾಡ್ತೀವಿ. ಅದ್ರ ಸದುಪಯೋಗವನ್ನು ಕೂಡ ನಮ್ಮ ವಕೀಲರು ತೆಗೆದುಕೊಳ್ಳಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಿ ನನಗೆ ಇಲ್ಲಿವರೆಗೂ.
ನಮ್ಮ ಪ್ರೀತಿ ವಿಶ್ವಾಸ ನಮ್ಮನ್ನು ಬರ್ಮಾಡ್ಕೊಂತು ಬಾದಾಕ ಹುಣಗುಂದಕ್ಕೆ. ಯಾಕಪ್ಪ ಅಂದ್ರೆ ಇವತ್ತು ಐದು ಕಾರ್ಯಕ್ರಮಗಳನ್ನ ನಾನು ಕ್ಯಾನ್ಸಲ್ ಮಾಡಿ ಹುಣಗುಂದಕ್ಕೆ ಬರಲೇಬೇಕಾಯ್ತು. ಅದಕ್ಕೆ ಏನು ಕಾರಣಪ್ಪ ಅಂದ್ರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಕಾರಣ ಅನ್ನುವಂಥದ್ದನ್ನು ಇವತ್ತಿನ ದಿವಸ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದ್ರೆ ಅಧ್ಯಕ್ಷರು ಮತ್ತು ಎರಡೂ ಅಧ್ಯಕ್ಷರು ನೀವು ಬರಲೇಬೇಕು ಅನ್ನುವಂಥ ಆಗ್ರಹ ಕೊಟ್ಟಾಗ ನನಗೆ ಮತ್ತೊಂದು ಆಪ್ಷನ್ ಉಳಿಲಿಲ್ಲ. ಇವತ್ತೇನಾದರೂ ನಾನು ರಾಜ್ಯ ವಕೀಲ ಪರಿಷತ್ತಿನ ಸದಸ್ಯ ಮತ್ತು ಅಧ್ಯಕ್ಷನಾಗಿದ್ದೇನೆ ಅಂದ್ರೆ ಎಂಬತ್ತು ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ನಿಮ್ಮದಿದೆ, ಇಪ್ಪತ್ತು ಪರ್ಸೆಂಟ್ ಮಾತ್ರ ನಂದಿದೆ. ಒಂದು ಸಿಗ್ನೇಚರು, ಒಂದು ಮಿತ್ರ ಕೊಡೋ ಹೆಸರು, ಇವೆರಡನ್ನು ಬಿಟ್ಟರೆ ಏನೂ ಇಲ್ಲ ಅಂದು ಆ ಎಂಬತ್ತು ಪರ್ಸೆಂಟ್ ಅಧ್ಯಕ್ಷ ಯಾರಪ್ಪ ಅಂದ್ರೆ ಹುಣಗುಂದ ಪ್ರತಿಯೊಬ್ಬ ಪದಾಧಿಕಾರಿಗಳಿಗೂ ಸಲ್ಲುತ್ತೆ. ಇದ್ರ ಜೊತೆಗೆ ನಾವೊಂದು ಮನವಿ ಮಾಡ್ಕೊತೀನಿ ನಿಮ್ಗೆ, ರಾಜ್ಯ ವಕೀಲರ ಪರಿಷತ್ತಿಗೆ ನಮ್ಮ ಭಾಗಕ್ಕೆ ಪ್ರಥಮ ಬಾರಿಗೆ ಸಿಕ್ಕಿದೆ. ರಾಜ್ಯದ ಈ ಕಡೆ ಕಣ್ಣು ತೆರೆಯ ಹಾಗೆ ಮಾಡಲಿಕ್ಕೆ
ಮಾಡ್ಬೇಕಂದ್ರೆ ನಿಮ್ಮೆಲ್ಲರ ಒಂದು ಮಾರ್ಗದರ್ಶನ ಅತಿ ಅವಶ್ಯಕ. ಇವತ್ತು ಸಾಕಷ್ಟು ಕೆಲಸಗಳಿದಾವೆ ರಾಜ್ಯ ವಕೀಲ ಪರಿಷತ್ನಲ್ಲಿ, ಪ್ರತಿಯೊಂದನ್ನು ಬಿಟ್ಟುಕೊಡದೆ ಮಾಡ್ಬೇಕಂದ್ರೆ ಆಗಲ್ಲ. ಆದ್ರಿಂದ ತಾವೆಲ್ಲರೂ ಸಹ ಚಿಂತನೆ ಮಾಡಿ ಇಡೀ ರಾಜ್ಯಕ್ಕೆ ಬೇಕಾಗ್ತಕ್ಕಂಥ ವಕೀಲರ ಸಮಸ್ಯೆಗಳ ಕುರಿತು ತಾವು ನನಗೆ ಮಾರ್ಗದರ್ಶನ ಮಾಡಿದ್ರೆ ಅದನ್ನ ಎಕ್ಸಿಕ್ಯೂಟ್ ಮಾಡ್ತೇನೆ ಅಂತ ಮಾತನ್ನು ಹೇಳ್ತೀನಿ. ಅದೇ ವಿಜಯ್ ಸಾಹೇಬ್ ಹೇಳಿದ್ರು, ದಿಲ್ಲಿ ಸಾಹೇಬ್ ಹೇಳಿದ್ರು, ಅದನ್ನು ಪ್ರತಿಯೊಬ್ಬರು ಸದುಪಯೋಗ ಪಡಿಸ್ಕೊಳ್ಬೇಕು. ಇವತ್ತೆಷ್ಟೇ ನಾವು ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ಳೋದ್ರಿಂದ ಇವತ್ತು ನ್ಯಾಯಾಲಯದಲ್ಲಿ ನಮ್ಮ ಪಕ್ಷ ಪರವಾಗಿ ನ್ಯಾಯ ಕೊಡ್ತೀವಿ ತುಂಬಾ ಕಷ್ಟ ಆಗುತ್ತೆ. ಆ ದೃಷ್ಟಿಯೊಳಗೆ ಇವತ್ತು ದಿಟ್ಟ ನಿರ್ಧಾರವನ್ನ ಎರಡೂ ವಕೀಲ ಸಂಘದ ಪದಾಧಿಕಾರಿ ತಗೊಂಡಿದಾರ. ನಿಮ್ಮ ಜೊತೆಗೆ ಸದಾ ನಾಡ್ತೀವಿ ಕಷ್ಟ ಮತ್ತು ಸುಖದಲ್ಲಿ. ತಾವೆಲ್ಲರೂ ಸಹ ಒಗ್ಗಟ್ಟಿನಿಂದ ಇವೇನು ಡಿಜಿಟಲ್ ಗ್ರಂಥಾಲಯ ಮಾಡಿದಾರ ಇವತ್ತು ಅಮೃತಹಸ್ತದಿಂದ ನಮ್ಮ ನಿರಾಣಿಯವರು ಮತ್ತು ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಸಿ ಎಂ ಅವರು ಆದ್ರಿಂದ ಆದಷ್ಟು ಬೇಗ ಬಿಡುಗಡೆ ಮಾಡುವಂತ ಭರವಸೆ ಕೊಟ್ಟಿದ್ದಾರೆ. ತಾವು ವಕೀಲರಿಂದ, ಮಾನ್ಯ ಶಾಸಕರಿಂದ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎರಡು ನೂರು ವಕೀಲ ಸಂಘಗಳಿಗೆ ಆದಷ್ಟು ಬೇಗ ಅನುದಾನವನ್ನು ಬಿಡುಗಡೆ ಮಾಡಿಸ್ಕೊಡ್ಬೇಕು ಅಂತೇಳಿ ಈ ವೇದಿಕೆ ಮುಖಾಂತರ ಮನವಿ ಮಾಡಿಕೊಂಡು ಇವತ್ತಿನ ದಿವಸ.
ಸಾಹೇಬರು ಐದು ಲಕ್ಷ ರೂಪಾಯಿಗಳನ್ನು ನೀಡುವುದರ ಮೂಲಕ ಡಿಜಿಟಲ್ ಗ್ರಂಥಾಲಯ.
ಸಂಘ ಹುಣಗುಂದ ಮತ್ತು ಇಳಕಲ್ ಪದಾಧಿಕಾರಿಗಳು ನಮ್ಮ ಪಿ ಡಿ ಸಾಹೇಬ್ರನ್ನ ಇನ್ವೈಟ್ ಮಾಡಕ್ಕೆ ಹೋದ್ವಿ. ಫಸ್ಟ್ಗೆ ಸಾಹೇಬರು ಖುಷಿ ಆದರು. ಈ ಲೈಬ್ರರಿ ಸಡನ್ ಹನ್ನೊಂದನೇ ತಾರೀಕಿಗೆ ಅವರು ಆ್ಯಕ್ಚುಲಿ ರಜಾ ಹಾಕಿದ್ರು. ಸು ನಮ್ಮ ಸುದೈವ ಅದು ಕ್ಯಾನ್ಸಲ್ ಆಗಿದ್ದು. ನೀವು ಕಾರ್ಯಕ್ರಮವನ್ನು ಮಾಡಿರಿ ಅಲ್ಲಿ, ಮತ್ತು ನಾವು ಎಲ್ಲ ನಮ್ಮ ಸಿಬ್ಬಂದಿಗೂ ಹೇಳ್ತೀವಿ ಅಂತ ಹೇಳಿ ಎಲ್ಲ ರೀತಿ ನಮ್ಗೆ ಅವಕಾಶ ಮಾಡಿಕೊಟ್ರು. ನಾವು ಎಲ್ಲ ಅವಳಿ ಸಂಘದ ಪರವಾಗಿ ಅವರಿಗೂ ನಾನು ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನೀವು ಮುಂದೆ ಲೀಡ್ ತೊಗೊಂಡು ಮಾಡಿರಿ ಅಂತ ಹೇಳಿ ಅನುಮತಿ ಕೊಟ್ಟರು. ಅದು ನಮ್ಗೆ ಮತ್ತು ನಮ್ಮ ಊರಿನ ಗ್ರಾಮದ ಎಲ್ಲ ಜನಕ್ಕೂ ಮತ್ತು ಸುತ್ತಮುತ್ತಲ ಗ್ರಾಮೀಣ ಜನರು ಕಾತುರದಿಂದ ಸಾಹೇಬರು ಬರೋದು ಕಾಯಕತ್ತಾರೆ. ಅವರೆಲ್ಲರ ಪರವಾಗಿ ನಾನು ಸಾಹೇಬರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಟೈಮಿಂಗ್ ಒಂದು ಗಂಟೆಗೆ, ಮತ್ತು ಒಂದು ಗಂಟೆ.
ಹಡಗ್ಲ್ಯಾಗ ಅವ್ರ ಊರಾಗ ಸರ್.
ಹಡಗಲಿ, ಹುನಗುಂದ ತಾಲೂಕು ಹಡಗಲಿ ಒಂದು. ನಮ್ಮ ಮೂಲಿಮನಿ ಸಾಹೇಬರು ಭೇಟಿಯಾಗಿ ಹೋದಾಗ ಮನವಿ ಮಾಡಿಕೊಂಡಾಗ ಮನವಿ ಪತ್ರನೂ ಕೊಟ್ವಿ. ನಾವು ಎಲ್ಲೇ ಇಲ್ಲ ಜಿಲ್ಲಾ ನ್ಯಾಯಾಲಯ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಉಚ್ಚಾರ ಅಲ್ಲಿ ಐ ಒಳಗೆ ನಾವು ಕೊಟ್ಟ ತಕ್ಷಣ ಒಂದು ವಾರದಾಗ ನಿಮ್ಗೆ ಇಮಿಡಿಯೇಟ್ ಡಿ ಸಿ ಅವ್ರಿಗೆ ಹೇಳಿ ನಾನು ನನ್ನ ಅನುದಾನ ಕೊಡಿಸ್ತೀನಿ ಅಂತ ಹೇಳಿದರು. ಹೊಳ್ಳಿ ನಾ ಒಂದು ವಾರ ಬಿಟ್ಟು ಫೋನ್ ಹಚ್ಚಿದಾಗ, ಸಾಹೇಬ್ರು ನಿಮ್ಮ ಆಫೀಸಿಗೆ ಇದ್ರ ಸಂಬಂಧ ಬರಾಕತ್ತೀವಿ ಅಂತಂದ್ರಿ. ನೀವೇನು ಬರಬೇಡ್ರಿ, ಆಲ್ರೆಡಿ ನಾನು ಲೆಟ್ರ್ ಕೊಟ್ಟೀನಿ ಡಿ ಸಿ ಅವರಿಗೆ ನಿಮ್ಗೆ ಕೊಡಕ್ಕಂತಂದು.
ಆಶ್ರಯದಲ್ಲಿ ಏನು ಡಿಜಿಟಲ್ ಗ್ರಂಥಾಲಯ ಉದ್ಘಾಟನಾ ಕಾರ್ಯಕ್ರಮದ ಏನು ಉದ್ಘಾಟಕರಾಗಿ ಆಗಮಿಸಿದಂಥ ಸನ್ಮಾನ್ಯ ಶ್ರೀ ಎಚ್ ಆರ್ ನಿರಾಣಿ ಸರ್ ಅವರಿಗೆ ನಮ್ಮ ಅವಳಿ ವಕೀಲರ ಸಂಘದ ಪರವಾಗಿ ಅತ್ಯಂತ ಪ್ರೀತಿಯಾದಂಥ ಧನ್ಯವಾದಗಳು. ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರು ಬಾಗಲಕೋಟೆ ಹಾಗೂ ಸಂಚಾರಿ ಜಿಲ್ಲಾ ನ್ಯಾಯಾಧೀಶರು ಹುನಗುಂದರವರಾದಂತಹ ಸನ್ಮಾನ್ಯ ಶ್ರೀ ಜಿ ಎ ಮೂಲಿಮನಿ ಸಾಹೇಬರು ಪ್ರೀತಿಯಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ. ಕೂಡ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ.
ಸ್ವಾಗತ ಕೋರ್ತೇನೆ. ಈಗ ಈ ಒಂದು ಕಾರ್ಯಕ್ರಮದ ಒಂದು ಅನುದಾನ ಬಿಡುಗಡೆ ಮಾಡಿರ್ತಕ್ಕಂತಹ ಶ್ರೀ ಎಚ್ ಆರ್ ನಿರಾಣಿ ಸಾಹೇಬರು ವಕೀಲರು ಹೆಸರು ಇವರ ಕುರಿತು ಒಂದು ಕಿರು ಪರಿಚಯ. ಈ ಒಂದು ಕಾರ್ಯಕ್ರಮವನ್ನ ಮಹಿಳಾ ಪ್ರತಿನಿಧಿಗಳಾದ ಶ್ರೀಮತಿ ಯು ಎಸ್ ಬಳಳಿ ಮೇಡಮ್ ಅವರು ಬಳಗಾರ್ ಸರ್ ಅವರಿಗೆ ನಾವು ಕಾರ್ಯಕ್ರಮಕ್ಕೆ ಆದರಣೀಯ ಸ್ವಾಗತ ಕೊಡ್ತೇನೆ. ಇವರಿಗೆ ನಮ್ಮ ವಕೀಲ ಸಂಘ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು.